ಬಂದು ನೀವು ಅಥ್ಲೆಟಿಕ್ಸ್ ಏನಾದರೂ ಪ್ರಾಕ್ಟೀಸ್ ಮಾಡ್ತೀನಿ ಅಂದರೆ ಪ್ರಾಕ್ಟೀಸ್ ಮಾಡ್ಬೋದು, ಅಥವಾ ನೋಡೋಕೆ ಬರ್ತೀನಿ ಅಂದರೆ ಫ್ರೀಯಾಗಿ ನೋಡ್ಬೋದು, ಯಾವುದೇ ಕಾಸ್ಟ್ ಇಲ್ಲ. ಎಲ್ಲ ಜನ ನೋಡೋಕ್ಕೆ ಹೋಗ್ಬೇಕು ಅಂದರೆ ಮೆಟ್ಲು ಹತ್ಕೊಂಡು ಹೋಗ್ಬೋದು. ಮತ್ತು ಪಕ್ಕದಲ್ಲಿ ಲಿಫ್ಟು ಸಹ ಇದೆ, ಲಿಫ್ಟಲ್ಲಿ ಹೋಗ್ಬೋದು. ಸಮುದ್ರದ ದಂಡೆಯಲ್ಲಿ ಇರುತ್ತಲ್ಲ ನೋಡಿ, ಆ ಥರ ಇದೆ ಇದು ಮರಳು.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಇವತ್ತು
ಮೈದಾನದ ಒಳಗಡೆ ಕಾಲಿಟ್ಟಾಯ್ತು ಗುರು. ಕಲ್ಪತರು ನಾಡು ತುಮಕೂರು ಜಿಲ್ಲೆಯಲ್ಲಿ ಇದು ಈ ಸ್ಟೇಡಿಯಂ ಇದೆ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಅಲ್ವಾ ಗುರು. ಈ ಒಂದು ಸ್ಟೇಡಿಯಮ್ಮು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಇನಾಗ್ರೇಟ್ ಆಗುತ್ತೆ ತುಮಕೂರು ಜಿಲ್ಲೆಯಲ್ಲಿ. ಮತ್ತು ಐದು ಸಾವಿರಕ್ಕಿಂತ ಹೆಚ್ಚಿನ ಜನರು ಇಲ್ಲಿ ಕೂತ್ಕೊಂಡು ವೀಕ್ಷಣೆ ಮಾಡ್ಬೋದು. ಅಂದರೆ ವೀವರ್ಸ್ ಗ್ಯಾಲರಿ ಐದು ಸಾವಿರ ಕೆಪಾಸಿಟಿಯನ್ನು ಹೊಂದಿದೆ ಈ ಸ್ಟೇಡಿಯಮ್ಮು. ಮತ್ತು ಇದಕ್ಕೆ ಇಲ್ಲೇ ಆದಂಥ ಒಂದು special V I P room ಸಹ ನಾವು ನೋಡ್ಬೋದು. ಮತ್ತು ಫಸ್ಟ್ ಏಡ್ ರೂಮ್ಸು ಮತ್ತು ಬೇರೆ ಬೇರೆ ಆದಂಥ ಆಫೀಸು ಎಲ್ಲವೂ ನಾವಿಲ್ಲಿ ನೋಡ್ಬೋದು. ಈ ಒಂದು ಸ್ಟೇಡಿಯಂನಲ್ಲಿ ಅಥ್ಲೆಟಿಕ್ಸು ಮತ್ತು ಬೇರೆ ಬೇರೆ ಸ್ಪೋರ್ಟ್ಸನ್ನು ನಾವು ಆಡೋದನ್ನು ನಾವು ನೋಡ್ಬೋದು. ಆದರೆ ಕ್ರಿಕೆಟು ಅಂಥ ಮ್ಯಾಚ್ ನಾವು ನೋಡೋಕ್ಕಾಗಲ್ಲ, ಅಂಥ ದೊಡ್ಡ ಸ್ಟೇಡಿಯಂ ಅಲ್ಲ ಇದು.
ನನ್ನ ಒಂದು ಫೇವ್ರೆಟ್ ಗೇಮ್ ಬಂದು ಲಾಂಗ್ ಜಂಪು, ಹೈ ಜಂಪ್ ಅಲ್ಲ, ಉದ್ದ ಜಿಗಿತ. ಆ ಉದ್ದ ಜಿಗಿತ ಅಂತ ಜಾಗ ನೋಡಿ ಇದೆ. ಮರಳೆಲ್ಲ ಸಿಕ್ಕಾಪಟ್ಟೆ ಸಾಫ್ಟಾಗಿದೆ. ಮಕ್ಕಳು ಏನೋ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಈ ಇದು ಮರಳು ಯಾವ ಥರ ಇದೆ ಅಂತಂದರೆ ಉಪ್ಪು ಉಪ್ಪು ಥರ ಇದೆ. ಇದರಿಂದ ಏನು ಹೀಟ್ ಆಗಲ್ಲ, ಫುಲ್ ಸ್ಮೂತಾಗಿದೆ ನೋಡ್ಬೋದು. ನೋಡಿ, ಸಖತ್ತಂದರೆ ಸಖತ್ ಸ್ಮೂತಾಗಿದೆ. ಲಾಂಗ್ ಜಂಪು ಮತ್ತು ಹೈ ಜಂಪ್ಗೆ ಏನು ಪ್ರಾಬ್ಲಮ್ ಆಗಲ್ಲ, ಆಡ್ಬೋದು ಈಸಿಯಾಗಿ ಗೇಮ್. ಸಮುದ್ರದ ದಂಡೆಯಲ್ಲಿ ಇರುತ್ತಲ್ಲ ನೋಡಿ, ಆ ಥರ ಇದೆ ಇದು ಮರಳು. ಇದೇನು ಅನ್ನೋದು ಗೊತ್ತಾಗ್ತಾ ಇಲ್ಲ ನೋಡಿ. ಪ್ಲಾಸ್ಟಿಕ್ ಎಲ್ಲ ಎಲ್ಲ ಅಲ್ಲೇ ಬಿಸಾಕ್ಬಿಟ್ಟವ್ರೆ ನಮ್ಮ ಜನ. ದಯವಿಟ್ಟು ಈ ಥರ ಇಲ್ಲೆಲ್ಲರೂ ಬಂದರೆ ಈ ಥರ ಏನೂ ಮಾಡೋಕೆ ಹೋಗ್ಬೇಡಿ.
Mahatma Gandhi ಸ್ಟೇಡಿಯಂನಲ್ಲಿ ಸಂಜೆ ಐದು ಗಂಟೆ ಮೇಲೆ ಮತ್ತು ಬೆಳಗ್ಗೆ ಐದು ಗಂಟೆಗೆ ಓಪನ್ ಇರುತ್ತೆ. ಬಂದು ನೀವು ಅಥ್ಲೆಟಿಕ್ಸ್ ಏನಾದರೂ ಪ್ರಾಕ್ಟೀಸ್ ಮಾಡ್ತೀನಿ ಅಂದರೆ ಪ್ರಾಕ್ಟೀಸ್ ಮಾಡ್ಬೋದು, ಅಥವಾ ನೋಡೋಕೆ ಬರ್ತೀನಿ ಅಂದರೆ ಫ್ರೀಯಾಗಿ ನೋಡ್ಬೋದು, ಯಾವುದೇ ಕಾಸ್ಟ್ ಇಲ್ಲ. ನೋಡ್ಬೋದು, ಎಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಇಲ್ಲಿ ತುಮಕೂರಲ್ಲಿ ನಡೆಯುವಂಥ ಅಥ್ಲೆಟಿಕ್ಸ್ ಯಾವುದಾದ್ರೂ ಮೇಯ್ನ್ ಅಥ್ಲೆಟಿಕ್ಸ್ ನಡಿಬೇಕು ಅಂದರೆ ಇದೇ ಸ್ಟೇಡಿಯಮಲ್ಲೇ ನಡೆಯೋದು. ಪ್ರಾಕ್ಟೀಸು ಇರುತ್ತೆ, ಮೇಯ್ನ್ ಅಥ್ಲೆಟಿಕ್ಸ್ ಗೇಮ್ಸು ಯಾವುದಾದ್ರೂ ಟೂರ್ನಿಮೆಂಟ್ಸು ಆ ಥರ ಏನಾದರೂ ಇದ್ದರೆ ಅದೂ ನಡೆಯುತ್ತೆ. ಅದು ಇಲ್ಲಿ ಕ್ರಿಕೆಟ್ ಇಲ್ಲ, ಅಥ್ಲೆಟಿಕ್ಸು ಅಥವಾ ಫುಟ್ಬಾಲಿಗೆ ಒಂದು ಗ್ರೌಂಡ್ ಇದೆ, ಅದು ಆಡಲ್ಲ ಆಡಲ್ಲ ಜಾಸ್ತಿ ಯಾರೂ, ಇಲ್ಲಿ ಕಮ್ಮಿ ತುಂಬ, ಅಥ್ಲೆಟಿಕ್ಸೇ ಜಾಸ್ತಿ ಹಂಗಾಗಿ ತುಮಕೂರಲ್ಲಿ.
ನೀವು ಇನ್ನೂ ನನ್ನ ಚಾನಲ್ಗೆ ಚಂದಾದಾರರು ಆಗಿಲ್ವಾ? ಈಗಲೇ K V creations official YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ, ಸಪೋರ್ಟ್ ಮಾಡಿ.
ಎಂಟ್ರಿ ಆದ ತಕ್ಷಣ ಜಿಮ್ ಇದೆ. ಜಿಮ್ಮಿಂದ ಹಿಂಗೆ ಬರ್ತಾ ಆ ಸ್ಟೇಡಿಯಂ ಒಳಗಡೆ ಹೋಗ್ಬೇಕು ಅಂದರೆ ಅಲ್ಲಿ ಹೋಗ್ಬೇಕು. ಮತ್ತು ಇಲ್ಲಿ ಬಂದರೆ ಎಲ್ಲ ಜನ ನೋಡೋಕ್ಕೆ ಹೋಗ್ಬೇಕು ಅಂದರೆ ಮೆಟ್ಲು ಹತ್ಕೊಂಡು ಹೋಗ್ಬೋದು. ಮತ್ತು ಪಕ್ಕದಲ್ಲಿ ಲಿಫ್ಟು ಸಹ ಇದೆ, ಲಿಫ್ಟಲ್ಲಿ ಹೋಗ್ಬೋದು.
ಆದರೆ ಸದ್ಯಕ್ಕೆ ಲಿಫ್ಟ್ ವರ್ಕ್ ಆಗುತ್ತೋ ಹೆಂಗೋ ಗೊತ್ತಿಲ್ಲ.
ಕಲ್ಪತನಾಡು ತುಮಕೂರಿನ ಮಹಾತ್ಮ ಗಾಂಧಿ ಕ್ರೀಡಾಂಗಣವನ್ನು ಈಗ ಮೇಲಿಂದ ನೋಡಿದ್ರೆ ಹೇಗೆ ಕಾಣಿಸುತ್ತೆ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಲೈಟಾಗಿ ಮಳೆ ಬೇರೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ, ಫುಲ್ ಮೋಡ ಆಗ್ಬಿಟ್ಟಿದೆ. ಓ, ಎಲ್ಲ ಓಡೋಗ್ತಿದ್ದಾರೆ ಮಳೆ ಬಂತು ಅಂತ, ಎಲ್ಲ ಬಟ್ಟೆ ತಗೊಂಡು. ಸ್ಟಾರ್ಟ್ ಆಗೋಯ್ತು ಗುರು ಮಳೆ.
ಇಲ್ಲಿಗೆಲ್ಲ ಬಂದು ನೀವು ಫ್ರೀಯಾಗಿ ನೋಡ್ಕೊಂಡು ಹೋಗ್ಬೋದು. ಆದರೆ ನೀವೇನಾದರೂ ಜಿಮ್ ಮಾಡಬೇಕು ಅಂದರೆ ಅದಕ್ಕೆಲ್ಲ I D card ಪಡಿಬೇಕು, ಎಲ್ಲ ರಿಜಿಸ್ಟರ್ ಮಾಡಿಸ್ಬೇಕು. ಮತ್ತು ಜಿಮ್ ಒಂದು ನೋಡ್ಕೊಂಬಿಟ್ಟು ಹೋಗೋಣ ಬನ್ನಿ ಇಲ್ಲಿಂದ.
ನೋಡಿ, ಇದೆ ಸ್ಟೇಡಿಯಮಿಂದ ಎಕ್ಸಿಟ್ ಆಗೋವಂಥದ್ದು.
ವಿತೌಟ್ I D card ಜಿಮ್ಗೆ ಎಂಟ್ರಿನೇ ಇಲ್ಲ, ಆದರೂ ವೀಡಿಯೋ ಮಾಡ್ಕೊಂಡ್ಬಿಟ್ಟೆ. ಅದೇ ಜಿಮ್ ಎದುರುಗಡೆ ನೋಡಿ, ಇದು ಮೇಂಟೆನೆನ್ಸ್ ಆಫೀಸೆಲ್ಲ ಇಲ್ಲೇ ನಿಮ್ಗೆ ಕಾಣಿಸುತ್ತೆ. ಮತ್ತು ಈ ವಿಡಿಯೋ ಹೇಗಿತ್ತು ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಒಂದು ಕಮೆಂಟು ನನಗೆ ವಿಡಿಯೋ ಮಾಡೋಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ.
ಕಲ್ಪತರುನಾಡು ತುಮಕೂರಿಗೆ ಇದೊಂಥರ ಒಂದು ಚಿಕ್ಕ ಸ್ಟೇಡಿಯಂ ಅಷ್ಟೇ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇದೇ ರೀತಿ ಇನ್ನೂ ಹೊಸ ವಿಷಯಗಳ ಮೂಲಕ ನಾನು ನಿಮ್ಮ ಮುಂದೆ ಹೊಸದೇನಾದರೂ ತರ್ತಾ ಇರ್ತೀನಿ. ಅಲ್ಲಿವರೆಗೂ take care, tata, bye bye.